ಅವ್ವ, ಇದೆಲ್ಲ ಯಾಕವ್ವ? ಇದೆಲ್ಲ ಬ್ಯಾಡ ಅಂದಿದ್ ನಾನು. ಮತ್ತೆ ಮಾಡಿರಿ ನೋಡಿ, ನಿನ್ನೇನೋ ಒಂದು ಸೀರೆ ಕೊಡಿಸಿರಿ, ಇವತ್ತು ಅದು ಉಟ್ಕೊಂಡಿನಿ. ಮತ್ತೆ ಸೀರೆ ಅದು ಇದು ಎಲ್ಲ ಯಾಕವ್ವ ಖರ್ಚು ಮಾಡ್ತೀರಿ ಸುಮ್ಮನೆ? ಸುಮ್ಮನೆ ಓದ್ತಿದ್ ನಾನು ಹಂಗೆ. ಇದನ್ನೆಲ್ಲ ಎದಕ್ಕೆ ತಂದಿರನವ ಯವ್ವ ನೀವು?
ಅಯ್ಯಯ್ಯವ್ವ, ಇದೆಲ್ಲ ಯಾಕನ್ನೋದು ಬೇಸೈತ್ ಬಿಡ ಯವ್ವ. ತವ್ರ ಮನೆ ಬಂದು ಹಂಗ ಬರ ಕೈಲಿ ಹೋಯ್ತೇನ? ನೋಡಿದಾರನ ಏನಂದಾರು?
ಅನ್ನಾರ ಹೆಂಗನ ಅಂತಾರವ. ಅವ್ರ ಬಾಯಿ ಅಂತೂ ಮುಚ್ಚಕ್ಕಾಗಲ್ಲ. ಅವ್ರಿಗೆ ಏನು ಗೊತ್ತು ನಮ್ಮ ಮನೆ ಪರಿಸ್ಥಿತಿ ಹೆಂಗೈತೆ ಅಂತಂದು? ಅವ್ರೇನು ಹೊರಗಿದ್ದು ಹೊರಗಳ್ದಷ್ಟು ನೋಡ್ಕೊಂಡು ಮಾತಾಡ್ತಾರ. ಮಂದಿಗೆಲ್ಲ ಕಿವಿ ಯಾಕೆ ಕೊಡ್ಬೇಕವ? ನಿಮ್ಮ ಮನೆ ಪರಿಸ್ಥಿತಿನ ಭಾಳ ಇದೈತಿ, ಇದನ್ನೆಲ್ಲ ಯಾಕೆ ತರಕದ್ದೇನೆ ಯವ್ವ? ನನಗಂತೂ ಸುಮ್ಮನೆ ಬಂದು ನೋಡು ಊರಿಗೆ ಅನ್ಸ್ಬಿಟ್ಟೈತಿ.
ಏನೇನ ಹುಚ್ಚಿಕೊಡಿ ಹುಡುಗಿ, ಹಂಗೆಲ್ಲ ಯಾಕಂತಿ? ನಮ್ಮ ಮನೆ ಪರಿಸ್ಥಿತಿ ಹೆಂಗನೇ ಇರ್ಲ. ಒಂದ್ ತವ್ರ ಮನೇಲಿಂದ ಏನೇನ್ ಕೊಡ್ಬೇಕು ಅದನ್ನೆಲ್ಲ ಕೊಡ್ತೀವವ್ವ ನಾವು. ನೀನ್ ಹಂಗೆಲ್ಲ ಅನ್ಕೋಬೇಡ. ನೋಡ್ರಿ, ನಿಮ್ ಮಗಳು ಯಾಕಾರ ಬಂದ ತವ್ರ ಮನೆಗೆ ಅಂತ ನೋಡ್ರಿ.
ಏನೇ ನಮ್ಮ ಮಗಳು, ಹಂಗೆಲ್ಲ ಮಾತಾಡ್ಬೇಡ ಯವ್ವ ನೀನು. ನಮ್ಮ ಪರಿಸ್ಥಿತಿ ಹೆಂಗನೇ ಇರ್ಲು, ನೀವು ಬಂದಿರ್ತೀರಲ್ಲ, ಯಾವಾಗೋ ವರ್ಷಕ್ಕೊಮ್ಮೆ ಬರ್ತೀರಿ, ಬಂದು ಸಂತೋಷದಿಂದ ಹೋಗ್ಬೇಕು ನಮಗೆ. ನೀವು ಏನು ನಮ್ಮ ಮನೆಗೆ ಏನು ಕೊಡಿಸ್ಲಿಲ್ಲ ನನಗೆ ಹಂಗಂತ ಅನ್ಕೊಂಡ್ರ ನಮ್ಗೆ ಬೇಜಾರಾತೈತಿ ಯವ್ವ. ನಮ್ಮ ಪರಿಸ್ಥಿತಿ ಹೆಂಗನೇ ಇರ್ಲು, ತವ್ರ ಮನೆಯಿಂದ ಏನೇನು ಕೊಡ್ಬೇಕು ನಾವ್ ಎಲ್ಲಾನು ಕೊಡ್ತೀವಿ. ನೀನೆಲ್ಲ ಹಂಗೆಲ್ಲ ಅನ್ಬೇಡ ಯವ್ವ.
ಸರಿ ಬಿಡು ಅಪ್ಪಯ್ಯ, ನನ್ನ ಕ್ಷಮಿಸ್ರಿ. ನಾನು ಹಿಂಗೆ ಅನ್ನೋದ್ರಿಂದ ನಿಮಗೆ ಬೇಜಾರಾತೈತೆ ಅಂದ್ರೆ ಇನ್ನೊಂದ್ಸಕ ಹಂಗೆ ಅನ್ನಲ್ಲ ತಗೋ ಅಪ್ಪಯ್ಯ. ಆದ್ರೆ ನಿಮ್ಮ ಮನೆ ಪರಿಸ್ಥಿತಿ ನೋಡಿ ಇದನ್ನೆಲ್ಲ ನೀವು ತರಕ ನನಗೆ ಬೇಜಾರಾತಪ್ಪ. ಅದಕ್ಕೆ ಅಂದೆ, ಇನ್ನೊಂದ್ಸಕ ಹಿಂಗೆ ಅನ್ನಲ್ಲ ತಗೋರಪ್ಪ ಯಪ್ಪ, ನೀವು ಬೇಜಾರಾಗಬೇಡ್ರಿ.
ಹ್ಞೂನಯ್ಯವ್ವ, ಇನ್ನೊಂದ್ಸಲ ಹಂಗ ಅನ್ಬೇಡ. ಇನ್ನ ತವ್ರ ಮನೆಗೆ ಬಂದು ಮಕ್ಕಳಿಗೆ ಏನ್ ಕೊಡ್ಸ್ಲಾರಷ್ಟು ಇನ್ನ ಅಷ್ಟೊಂದ್ ತಿಪ್ಲ ಬಂದಿಲ್ಲ ಅವ ನಮಗೆ. ಇನ್ನು ಬೇಸೈತಿ ಅಂತ ತಿಪ್ಲಕ್ಕೆ ಏನ್ ಬಂದಿಲ್ಲ ಅವು. ನೀವೇನು ಬೇಜಾರ್ ಮಾಡ್ಕೋಬೇಡ್ರಿ. ನಮ್ಮ ಮನೆಯಿಂದ ನಾ ಜಗ್ಗಿ ಖರ್ಚು ಮಾಡಿಸ್ ನಮ್ ತವ್ರ ಮನೆಗೆ ಹೋಗಿ ಅಂತಂದು ಇಂಥದೆಲ್ಲ ಅನ್ಕೋಬೇಡ್ರಿ ಅವ್ವ. ನಾನ್ ಕೈಲಿಂದ ಆದಷ್ಟು ಮಾಡ್ತೀನಿ.
ಸರಿ ಅಪ್ಪ, ಏನೋ ಸರಿ, ಹಂಗೆ ಅನ್ನಲ್ಲ ಬಿಡು.
ಹಾ, ಸರಿ ಆಯ್ತು. ಏ ಇವಳೆ, ಕುಂಕುಮ ಎಲ್ಲ ಕೊಟ್ಟು ಹೂ ಹಣ್ಣು ಬಟ್ಟೆ ಎಲ್ಲ ಕೊಡವ್ವ ಮಗಳಿಗೆ. ಅಕ್ಕಿ ಬೆಳಗ್ಗಿನಿಂದ ಲೇಟ್ ಆತೈತಿ ಲೇಟ್ ಆತೈತಿ, ನಾನು ಹೋಗ್ಬೇಕು ಊರಿಗೆ ಅಂತಿದ್ಲು. ಎಲ್ಲ ಆಯ್ತಲ್ಲ, ಊಟ ಮಾಡೋದು ಎಲ್ಲಾನು ಆಯ್ತು. ಕೊಡ ಆಕಿ ಓತಾಳ. ಆ ಅತ್ತಿ ಮಾವನ್ ಕಡೆನೆ ಜೀವ ಐಕಿದಿರೋದು. ಹೋಗ್ಲು, ಗಂಡ ಮನ್ಯಾಗ ಮಕ್ಳು ಆರಾಮದಾರಂದ್ರ ನಮಗೂ ಖುಷಿ ಅಲ್ಲ.
ಹಾ, ಸರಿ ರೀ.
ಸೀರೆ ಒಂದು ತರಬಾರ್ದಿತ್ತು ಬಿಡವ. ಈಗ ಉಟ್ಕೊಂಡಿರೋದ ಹೊಸ ಸೀರೆ ಇಲ್ಲ, ಅದು ನೀವೇ ತಂದಿದ್ದು. ಅದನ್ನ ಉಟ್ಕೊಂಡು ಓಸ್ ತಗೊಂಡೋಗ್ತೈತಿ. ಮತ್ತೆ ಅಲ್ಲೊಂದು ಸೀರೆ ತಗೊಂಬಂದ, ಮತ್ತೆ ಇಲ್ಲೊಂದು ಸೀರೆ, ಉಟ್ಕೊಂಡಿರೋದು ಒಂದು ಸೀರೆ, ಇದ್ರಾಗ ಒಂದು ಸೀರೆ, ಎಷ್ಟು ಸೀರೆ ಕೊಡಿಸ್ತೇವ. ಬ್ಯಾಡಂದ್ರೆ ಕೇಳಲ್ಲ. ಇರ್ಲಿ ಬಿಡವ ಅವನ್ನ, ಮತ್ತೆ ಅದಕ್ಕೂ ಬೇಜಾರು ಮಾಡ್ತೀರ, ನಾನೇನು ಅನ್ನೋಕೆ ಹೋಗಲ್ಲ.
ಏ ಅದು ಹೆಂಗೆ ಆತೈತಿ, ಒಂದು ಬಿಟ್ಟು ಒಂದು ಹೆಂಗೆ ಕೊಡಕ್ಕೆ ಬರ್ತೈತಿ? ತವ್ರ ಮನೆ ಬಂದು ಮಗಳಿಗೆ ಏನೇನು ಕೊಡ್ಬೇಕು ಅವೆಲ್ಲಾನು ಇಟ್ಟು ನೋಡಿದ್ರಾಗ. ಅದೇನಾಗಲ್ಲ, ಒಂದು ಸೀರೆ ಹೆಚ್ಚಿಟ್ಕೊಂಡು ಹೋದ್ರ ತವ್ರ ಮನೆದೇನು ಬಂಗಾರ ಎಲ್ಲ ಹೊತ್ಕೊಂಡು ಹೋದಂಗೆ ಆಗಲ್ಲ, ಏನಾಗಲ್ಲ ತಗೋ.
ಸರಿ ಆಯ್ತು ಬಿಡವ. ಇರ ಅಪ್ಪಯ್ಯ, ಎಲ್ಲಿಗೆ ಹೋಯ್ತಿ ಅಪ್ಪಯ್ಯ? ಸ್ವಲ್ಪ ಮುಂದಕ್ಕೆ ಪಾಪಯ್ಯ, ಅವನ್ನೆಲ್ಲ ಹಿಡ್ಕೊಂಡು ಅಲ್ಲಿಗೆ ಎದ್ದು ಬರೋದಾಗಲ್ಲ. ಸೀರೆ ಉಟ್ಕೊಂಡು ಇಲ್ಲಿ ನೀನು ನಿಂದ್ರ ಬಾರಪ್ಪ, ಅವನ ಬಗಲ ಆಶೀರ್ವಾದ ಮಾಡತ್ರಿ.
ಅಯ್ಯೋ ಅದೆಲ್ಲ ಯಾಕೆ ಬಿಡವ, ನಾನು ಎಲ್ಲಿದ್ರು ಆರಾಮಾಗಿರು. ಇಲ್ಲಿಂದ ನಾ ಕುಂತ್ಕೊಂಡು ಆಶೀರ್ವಾದ ಮಾಡ್ದ್ನ, ಅದ್ಯಾಕೆ ಖಾಲಿ ಬಿದ್ದು ಮತ್ತೆ ಸಾ ಮಾಡ್ಕೊಂತಿ? ನನ್ನ ಆಶೀರ್ವಾದ ಯಾವಾಗ್ಲೂ ನಿನಗಿರುತ್ತೆ ಬಿಡವ.
ಅಯ್ಯೋ ಅಪ್ಪಯ್ಯ, ಅದೆಲ್ಲ ಏನಾಗಲ್ಲ ಬಾ ಅಪ್ಪಯ್ಯ. ನಾನೇನು ಯಾರು ಬೇರೆ ಕಾಲಿಗೆ ಏನು ಬೀಳ್ತಿಲ್ಲ, ನಮ್ಮಪ್ಪ ಅಮ್ಮನ ಕಾಲಿಗೆ ಸಾ ಮಾಡ್ಕೊಂತೀನಿ, ಅದೆಲ್ಲ ಏನಾಗಲ್ಲ. ಬರ್ತೀಯೇನಿಲ್ಲಪ್ಪಯ್ಯ, ನಾನು ಎದ್ದು ಬರಲಾ?
ಅಯ್ಯೋ ಇರ್ಲಿ ಬಿಡಮ್ಮ, ನೀನೇನ್ ಕೇಳಂಗ್ ಕಾಣವಲ್ಲಿ. ಅವನಷ್ಟು ತಗೊಂಡ್ ನೀನೇನ್ ಇಲ್ಲಿ ಬರ್ತಿ? ಇರು, ನಾನು ಅಲ್ಲಿಗೆ ಬರ್ತೀನಿ ಇರು. ಅವನ್ನೆಲ್ಲ ಹಿಡ್ಕೊಂಡು ಏನ್ ಬಗ್ಗಿ ಸಾ ಮಾಡ್ಕೊಂತೀವ? ಆ ತಟ್ಟಿ ಒಂದ್ ಆ ಕಡೆ ಇಟ್ಟು ಹಂಗ ಸಾ ಮಾಡ್ಕೊಂಬಿಡು, ಏನ್ ಬಗ್ಗದೇನ್ ಬೇಡ.
ಸರಿ ಅಪ್ಪಯ್ಯ.
ದೀರ್ಘ ಸುಮಂಗಲಿಯಾಗಿ 100 ಕಾಲ ಬಾಳವ.
ಸರಿ ಅಪ್ಪಯ್ಯ, ಹಂಗಾರೆ ನಾನೀಗ ನನ್ನ ಗಂಡನ ಮನೆಗೆ ಹೋಗಿ ಬರ್ತನಪ್ಪ. ಏನು ಮುಂಚೆಲ್ಲ ಹೋದ್ನಂದ್ರೆ ಕೇಳಲಿಲ್ಲ, ಇಷ್ಟೊತ್ತನ ತಡೆದ್ಕೊಬಿಟ್ರಿ. ಏನು ಅತ್ತಿಯಮ್ಮ ಬಿಡು ಬರ್ತಾಳ ಅಂತಿದ್ಲ ಅಣ್ಣ, ಅತ್ತಿಯಮ್ಮ ಸಹ ಬರ್ಲಿಲ್ಲ, ನನಗೆ ಗೊತ್ತಾಗ್ತೈತೆ ಅಣ್ಣ ಅಂತಂದು ಹೇಳಿದ್ನೆ. ಹ್ಞೂ ಅಂದರು. ಹಿಂದೆರಡು ಬರ್ತಾವ ನಿಮ್ಮ ಅತ್ತಿಗೆ, ಹಂಗಾರೆ ಹೋಗಿ ಹೋಗಮ್ಮ ಅಂತೇಳಿ ಅಣ್ಣಗೆ ಹೇಳಿನ್ ತಗ. ಹಂಗಾರೆ ಅಲ್ಲೇ ಅಣ್ಣ ಹೊಲಕ್ಕೆ ಹೊಂಟಿದ್ದ, ಅವಾಗ ಹೇಳಿದ್ನೆ, ಅಣ್ಣ ನಾನು ಊರಿಗೆ ಬರ್ತೀನಿ ತಗ ಅಣ್ಣ, ನೀ ಬರೋತನ ಕಾಯೋದಾಗಲ್ಲ ಅಂತಂದೆ. ಸರಿ ಅಮ್ಮ ಹೋಗಿ ಬಾ ಅಂದ್ರ. ಸರಿ ಅಮ್ಮ ಅಪ್ಪ, ಹ್ಞೂ ನಾನು ಹೋಗಿ ಬರ್ತೀನಿ ನಮ್ಮೂರಿಗೆ.
ಸರಿ ಆಯ್ತಮ್ಮ. ಬೆಳಗ್ಗೆ ಅಂತರೂ ಸಾಯಂಕಾಲ ಹೋಗಂತೆ ಅಂತಂತ ತಡೆದ್ನೆ, ಈಗಂತೂ ಏನು ಹೇಳಿ ಕಾರಣ ಏನು ಕಾರಣ ಹೇಳ್ಬೇಕ ನಿನಗೆ. ನಾಳೆ ಹೋಗಂತ ಬಿಡವ, ಅಲ್ಲೇ ಗೊತ್ತಾಗೈತಿ.
ಅಯ್ಯೋ ಅವ ಮುಖ ಹೆಂಗೆ ಯಾಕೆ ಮಾಡ್ಕೊಂಡಿ? ನಿನ್ನ ಮೇಲಿಂದ ಅವಾಗ ಅವಾಗ ಬಂದು ಹೋಗ್ತೀನಿ ತಗೋ. ಪುಟ್ಟಿನೂ ದೊಡ್ಡಕ್ಕಾದ್ಲು, ಆಕಿನೂ ಸ್ಕೂಲಿಗೆ ಹೋತಾಳ, ಅವಾಗ ಅವಾಗ ಬಂದು ಹೋಗ್ತಿರ್ತನ. ಹಿಂಗೆಲ್ಲ ಮುಸ್ನೆ ಮಾಡಬೇಡವ, ನೀ ಮುಖ ಹೆಂಗೆ ಮಾಡಿ ನೋಡು ನೀನು. ಇವತ್ತು ಇಷ್ಟೊತ್ತನ ಇದ್ನಲ್ಲ, ಮತ್ತೆ ನಾಳೆ ಹೋಗಂತೀಯಲ್ಲ. ಎಲ್ಲನೂ ನಿನ್ನೆನೇ ಹೇಳಿನಲ್ಲ, ನಮ್ಮ ಅತ್ತಿ ಮಾವಾಗ ಆರಾಮಿಲ್ಲವ, ನಾವು ಹೋಗ್ಬೇಕಂತಂದು. ಸ್ವಲ್ಪ ಅರ್ಥ ಮಾಡ್ಕರವ ನಂದನು, ನೀನು ಹಿಂಗೆಲ್ಲ ಮುಖ ಮಾಡ್ಕೊಬೇಡವ.
ಸರಿ ಆಯ್ತವ್ವ, ಹೋಗ್ ಬಾ ಹಂಗಾರೆ. ಸ್ವಲ್ಪ ನಿಂತಿರವ, ನೀನ್ ಬ್ಯಾಗ್ ನೀನ್ ತಂದಿಯಲ್ಲ ಬ್ಯಾಗ್ ತರ್ತನು, ಅದ್ರಾಗೆಲ್ಲ ಇವು ಹೂವು ಹಣ್ಣು ಸೀರೆ ಎಲ್ಲ ಇಟ್ಕೊಡ್ತನು.
ಹ್ಞೂ ಸರಿ ಆಯ್ತವ್ವ.
ತಗರವ, ಈ ಬ್ಯಾನಾಗ ಹಣ್ಣು ಸೀರೆ ಬಳೆ ಎಲ್ಲಾನು ಇಟ್ಟಿದ್ದೀನಿ. ಹೂವು ಒಂದು ಅವಾಗ ಇಡೋದು ನೆನಪಾಗಿಲ್ಲ, ಇವಾಗ ಇಟ್ರಾತಂತಂದು ಇದ್ರಾಗ ಏನು ಇಡ್ಲಾರ್ದು ತಗೊಂಬಂದಿನಿ. ಈ ಬ್ಯಾಗ್ ತಗರವ, ಹೂವನ್ನು ಮಾಡಿಸ್ತೀನಿ.
ಹ್ಞೂ ಸರಿ ಅವ್ವ.
ಸರಿ ಕಣಮ್ಮ, ಹೋಗಿ ಬರ್ತೀಯ? ನಿನಗೂ ಇಲ್ಲಿ ನಾ ಮಾತಾಡ್ಸ್ಕೊಂಡ್ ನಿಂತ್ರ ಗೊತ್ತಾತೈತೆ ಯವ್ವ, ಒಬ್ಬೇಕೆ ಹೋಗ್ಬೇಕಾದ್ರಾಗ ಹೋಗ್ ಬರ್ತಾವ.
ಸರಿ ಅವ್ವ, ಹೋಗಿ ಬರ್ತೀನಿ.
ಅಯ್ಯೋ ಮಗಳ, ನನಗೆ ಯಾಕಂತ ಪರಿ ಮಾರಿ ಮಾಡ್ಕೊಂಡೆವ ಅಂತ ಬೈದು ಇವಾಗ ಏನವ ನೀನು ಅಳಕತ್ತಿ ಬಿಟ್ಟಲ್ಲ. ಅಳಬೇಡವ, ನನ್ನಿಂದ ತಡ್ಕೊಳೋದಾಗಲ್ಲ, ನೀನ್ ನೋಡೋದಾಗಲ್ಲ ಅಳೋದನ್ನ.
ಹೌದು ಮಗಳ, ಅಳಬೇಡ, ನೀನ್ ಅಳೋದ್ ನೋಡೋದ್ ಆಗಲ್ಲ ನಮ್ಮಿಂದ.
ಸರಿ ಅಪ್ಪಯ್ಯ. ಅವ್ವ, ನಿಮ್ಗೆ ನೋವಾಯ್ತೈತೆ ಅಂದರೆ ನಾನು ಅಳಲ್ಲ.
ಮಗಳ, ನೀನ್ ಯಾವತ್ತೂ ಅಳಬಾರ್ದವ. ನೀನ್ ಅಳೋದಂದ್ರೆ ನಮಗೂ ಅಳು ಬರ್ತೈತವ. ಇನ್ನೊಂದ್ಸರಿ ಯಾವತ್ತೂ ಅಳ್ಬೇಡವ.
ಹ್ಞೂ ಸರಿ ಅವ್ವ.
ಸರಿ ನಡಿಯಮ್ಮ, ನಿನಗೂ ಹೊತ್ತಾಗುತ್ತೆ, ಒಬ್ಬಾಕಿ ಹೋಗ್ತಿ ಅದ್ರಾಗ. ನಡಿ ಹೋಗೋಣ ನಡೀರಿ.
ಹಾಂ ಸರಿ ಅಪ್ಪಯ್ಯ.
ಬಾ ಮಗಳ, ಒತ್ತತೈತಿ ನಿಂತಂಗಲ್ಲ.
ಹಾಂ ಸರಿ ಅವ್ವ. ನೋಡಿ ಫ್ರೆಂಡ್ಸ್, ಇವತ್ತು ಮತ್ತೆ ನಾನು ವಾಪಸ್ಸು ನನ್ನ ಗಂಡನ ಮನೆಗೆ ಹೋಗ್ತಾ ಇದ್ದೀನಿ. ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಿಮ್ಮಲ್ಲಿ ಇವತ್ತು ಈ ವಿಡಿಯೋದಲ್ಲಿ ತುಂಬ ಡಿಸ್ಟರ್ಬ್ ಕಾಣಿಸ್ಬೋದು. ಏನಂದರೆ ಅದು ನಮ್ಮಿಬ್ಬರು ಮಕ್ಕಳು ಆಟ ಆಡ್ತಿದ್ರು. ಬೆಳಗ್ಗೆಯಿಂದನೂ ಒಂದು ವಿಡಿಯೋ ಮಾಡಿರಲಿಲ್ಲಲ್ಲ, ಸೊ ವಿಡಿಯೋ ಹೆಂಗಾದ್ರೂ ಮಾಡಿ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ಬೇಕಂತಂದು ಮಕ್ಕಳಿದ್ರು ವಿಡಿಯೋ ಮಾಡಿದೆ. ನಾನು ಮಧ್ಯಾಹ್ನ ನನ್ನ ಮಗ ದೊಡ್ಡವನು ಸ್ಕೂಲಿಗೆ ಹೋದಾಗ, ಸಣ್ಣವನು ಮಲಗಿದಾಗ ವಿಡಿಯೋ ಮಾಡ್ತಿದ್ದೆ. ಆದರೆ ಇವತ್ತು ಸ್ವಾತಂತ್ರ್ಯ ದಿನಾಚರಣೆ ಅಲ್ಲ, ಇವತ್ತು ದೊಡ್ಡ ಮಗನು ಸ್ಕೂಲಿಂದ ಬಡನ ಬಂದ್ಬಿಟ್ಟ. ಮಧ್ಯಾಹ್ನ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಈಗ ಸಾಯಂಕಾಲ ಮಾಡಕತ್ತೀನಿ. ಹಂಗೆ ಅಪ್ಲೋಡ್ ಮಾಡಿ ಇವಾಗಲೇ ಅಪ್ಲೋಡ್ ಮಾಡೋಕ್ಕಂತ ಮಾಡಿದ್ದೀನಿ. ಅದಕ್ಕೆ ಸ್ವಲ್ಪ ಮಕ್ಕಳು ಸೌಂಡ್ ಎಲ್ಲ ಕೇಳಿಸ್ತಿದೆ, ಪ್ಲೀಸ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸರಿ ಆಯಿತು ಫ್ರೆಂಡ್ಸ್, ಇವತ್ತಿಗೆ ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತೀನಿ. ಮುಂದಿನ ವಿಡಿಯೋ ಜೊತೆ ಸಿಗ್ತೀನಿ. ಧನ್ಯವಾದಗಳು.